ಅಲ್ಲಣ್ಣ, ಇಂಥ ನಾರು ಕೊಟ್ಬಿಟ್ರೆ ನಾವೆಲ್ಲಿ ಹೋಗ್ಬೇಕು ಹೇಳು? ರೈತರಲ್ವಾ ನಾವು. ಇದನ್ನ ಸಾಲ ಮಾಡಿ ನಾವು ಮಾಡೋದು. ಒಂದು ಬೆಳೆನೂ ಇಲ್ಲ ನಮಗೆ, ಕೈ ಬಾಯಿ ಬರಲ್ಲಣ್ಣ. ಅದರಲ್ಲಿ ಇದನ್ನು ಸಾಲ ಮಾಡಿ ತಗೋ ಬಂದಿದ್ದೀವಲ್ಲ. ಈ ನರ್ಸರಿ ನಾರು ಕೊಟ್ಟಿರೋ ಓನರು ನಮಗೆ ಗೊತ್ತಿಲ್ಲ, ನೀವೇನ್ ಮಾಡ್ಕೊಂತೀರೋ ಮಾಡ್ಕೋ ಅಂತಂದ್ರೆ ನಾವೇನ್ ಮಾಡ್ಬೇಕು ರೈತರು?
ಎಷ್ಟು ನಾರು ಉಳಿದೆ?
ಮೂರ್ ಸಾವಿರದ ಇನ್ನೂರು ನಾರಣ್ಣ, ಒಂದೂವರೆ ಲಕ್ಷ, ಒಂದ್ ಲಕ್ಷ ಎಂಬತ್ತು ಸಾವಿರ ಬಂದಿದೆ ಗೊಬ್ಬರ. ಇದು ಗೊಬ್ಬರ ಹಾಕಿರೋದು, ನಾರು ಉಣ್ಣಿರೋದು ಅವರಿಂದ, ಟ್ರ್ಯಾಕ್ಟರ್ ಉಳ್ಸಿರೋದು ಅವನಿಂದ. ಈ ನಾಳೆ ನಾಳೆ ದುಡ್ಡು ಹಾಕ್ತೀವಿ ಅಂತ ಹೇಳಿದ್ಮೇಲೆ ರೋಟ್ರಿ ವೇಟ್ರಿಗೆ ಐದು ಸಾವಿರ ಆಗಿದೆ. ಇಲ್ಲ, ಊರ್ ಪಕ್ಕದಲ್ಲೇ ಇದ್ದಾನೆ ಅಯ್ಯಪ್ಪನ್ಗೆ ಐದು ಸಾವಿರ, ಇನ್ನ ಕಾಸು ಕೊಟ್ಟಿಲ್ಲ. ನಾವೇನಾಗ್ಬೇಕಣ್ಣ ರೈತರು ಇಂಥ ಇಂಥ ಬೆಳೆ ಕೊಟ್ಬಿಟ್ರೆ?
ಏನಾಗಿದೆ?
ಸರಿಯಾಗಿರೋ ಬಿತ್ತನೆ ಕೊಡ್ಬೇಕು, ಬಿತ್ತನೆ ಇದು ಮಾಡ್ಬೇಕು. ಇಲ್ಲ ಅಂತಂದ್ರೆ ನಮ್ಮ ಇದನ್ನ ಇದು ಮಾಡ್ಕೊಡ್ಬೇಕು.
ಏನಾಗಿದೆ?
ಈ ಒಂದು ಹೂವನ್ನು ಬಿಟ್ಟಿಲ್ಲ, ಒಂದು ಕಾಯಿ ಬಿಡಲ್ಲಂತೆ. ಇದು ಈ ತರ ಹೂವು ಬಿಟ್ಟಿದೆ. ನಾವ್ ಇದು ನಾಲ್ಕು ನಾಲ್ಕು ತಿಂಗಳಿಂದ ಇದನ್ನ ಪೋಷಣೆ ಮಾಡಿರೋದು. ಈ ಇಂಥ ಬಿಸಿಲು ಕಾಲದಲ್ಲಿ ಬೋರಲ್ಲಿ ನೀರ್ ಬರಲ್ಲ, ವೋಲ್ಟೇಜ್ಗಳಿರಲ್ಲ. ಇಂಥದ್ರಲ್ಲಿ ನಾವ್ ಹೆಂಗ್ ಮಾಡ್ಬೇಕು? ಮನೆ ಮಕ್ಕಳೆಲ್ಲ ದುಡ್ದಿದ್ದೀವಣ್ಣ ಇದಕ್ಕೆ. ರೈತರು ನಾವು ನಮ್ಮಂತವರು ಏನನ್ನ ವಿಷ ತಕೊಂಡ್ ಸಾಯ್ಬೇಕಷ್ಟೇ. ವಿಷ ತಕೊಂಡ್ ಸಾಯ್ಬೇಕು ಮನೇಲಿ ಜಗಳ ಆಡ್ಕೊಂಡು. ಏನ್ ಅನ್ಕೊಂಡ್ಬಿಟ್ಟವ್ರು ರೈತರು ನೀವ್ರೆಲ್ಲ? ನಾವು ಇವಾಗ ನಾರ್ ಕೊಡ್ಲಿಲ್ಲ ಅಂದ್ರೆ ನಿನ್ ನಾವು ದುಡ್ಡು ಕೊಡ್ಲಿಲ್ಲ ಅಂದ್ರೆ ನೀನ್ ನಾರ್ ಕೊಟ್ಟ ಅಲ್ಲ, ನಾರ್ ಕೊಟ್ಟೇನಣ್ಣ? ಹೋಗಪ್ಪ ನಿನ್ ದುಡ್ಡು ಎತ್ಕೊ ಬರೋಗು ಅಂತಾರೆ. ಇದಕ್ಕೆ ಎಷ್ಟು ಬಂಡವಾಳ ಹಾಕಿದ್ದೀವಿ, ಮನೆ ಮಕ್ಕಳೆಲ್ಲ ದುಡ್ಬೇಕಿದ್ರ ಏನನ್ನ ಮಾಡ್ಬೇಕು ಅಂತಂದ್ರೆ ಇಂಥ ನಾರ್ ಕೊಟ್ಬಿಟ್ರೆ ಜವಾಬ್ದಾರಿ ಇರ್ಬೇಕಲ್ಲ. ಇಲ್ಲಪ್ಪ ಬನ್ರಿ ಹೇಳೋಣ, ಇಲ್ಲಾಂದ್ರೆ ನಿಮ್ ನಾರ್ ದುಡ್ಡನ್ನ ವಾಪಸ್ ಕೊಡ್ತೀವಿ, ಇಲ್ಲ ಬೇರೆ ಏನನ್ನ ಅದಕ್ಕೇನೋ ಒಂದು ಇದೈತೆ ಇದ್ ಮಾಡೋಣ ಅಂತ ಹೇಳ್ಬೇಕು. ಏನ್ ಮಾಡ್ತೀಯ ಮಾಡ್ಕೊ ಹೋಗಿ ಅಂತಂದ್ರೆ ಎಲ್ಲ ನೀವು ನೀವು ಬೇರೆ ಕಡೆ ಎಲ್ಲದು ಸಂಬಳ ಬರುತ್ತಣ್ಣ. ರೈತರಿಗೆ ಇದನ್ನ ನಂಬ್ಕೊಂಡ್ ಮಾಡೋದು, ಹೊಟ್ಟೆ ಮಕ್ಕಳಿಗೆ ಹೊಟ್ಟೆ ಬಟ್ಟೆ ಕಟ್ಟಿ ನಾವ್ ಇದನ್ನ ಇದಕ್ಕೆ ಹಾಕೋದು. ಇವಾಗ ಮನೆಯಲ್ಲಿರೋ ಹೆಂಡತಿ ಮ ಹೆಂಡತಿ ಒಡವೆಗಳೆಲ್ಲ ಎತ್ಕೊಂಡೋಗಿಡ್ತಾರೆ. ಏನೋ ಇಲ್ದಾಗ ಸಾಲ ಮಾಡ್ತಾರೆ, ಹತ್ತು ರೂಪಾಯಿಗೆ ಬಡ್ಡಿ. ಏನೋ ಇವಾಗ ಇದನ್ನ ಹಾಕಿದೀವಿ ಮೂರ್ ಸಾವಿರ ನಾರ್ಗೆ ನಾಳೆ ಬೆಳಿಗ್ಗೆ ಹತ್ತು ಹದಿನೈದು ಲಕ್ಷ ಬರುತ್ತೆ ಅಂತ ನಾವು ಇದನ್ನ ಮಾಡ್ಕೊಂಡು ಹಾಕಿರೋದು ಇದು. ಇವತ್ತು ನಾರೇ ಈ ತರ ಆಗೋದ್ರೆ ನಾವೇನ್ ಮಾಡ್ಬೇಕು? ಏನ್ ಮಾಡ್ಬೇಕಣ್ಣ?
ನಮ್ಮದು ಮುಳಬಾಗಿಲು ತಾಲೂಕು ಅಂಗೊಂಡಹಳ್ಳಿ ಗ್ರಾಮ, ಎ ವಿ ಮುನ್ಸಾಮ್ಗೌಡ್ರ ಮಗ ಎಂ ಧನಂಜಯ ಅಂತೇಳಿ. ನಾನು ಮೂರು ತಿಂಗಳಿಂದ ಡೆಲ್ಲಿ ಪಂದ್ರ ಫಿಫ್ಟೀನ್ ಅಂತೇಳಿ ನರ್ಸರಿಯಿಂದ ಬಾಬು ನರ್ಸರಿ ಬೂಡ್ದೇರ ಹತ್ರ ತಂದಿದ್ದೆ. ಬಟ್ ಅವರು ನಮಗೆ ತುಂಬ ಚೆನ್ನಾಗಿ ಬರುತ್ತೆ ಕ್ರಾಪು, ಇದು ಒಂದು ಗಿಡಕ್ಕೆ ಎಂಬತ್ತರಿಂದ ತೊಂಬತ್ತು ಕೆ ಜಿ ಬರುತ್ತೆ ಅಂತ ಹೇಳಿದ್ರು. ನಾವು ಅದಕ್ಕೆ ಎಲ್ಲ ಮೂರು ಸಾವಿರದ ಇನ್ನೂರು ಗಿಡ ನಾವು ಅಲ್ಲಿ ಕೊಂಡ್ಕೊಂಬಂದಿರೋದು. ನಾವು ಫುಲ್ಲು ಬೆಳಗ್ಗೆ ರೋಟ್ರಿಯಿಂದ ಒಂಟೆಯಾಗ್ಲು ಹಾಕ್ಸಿರೋದು, ರೋಟ್ರಿ ಹಾಕಿರೋದು, ತಿಪ್ಪೆ ಗೊಬ್ಬರ ಹಾಕಿರೋದು, ಉಳುಮೆ ಮಾಡಿಸಿರೋದು ಎಲ್ಲ ಸೇರಿ ನಮಗೆ ಸುಮಾರು ಒಂದು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಬಂದಿದೆ ಮೂರು ಸಾವಿರದ ಇನ್ನೂರು ಗಿಡಕ್ಕೆ. ನಮಗೆ ಇವಾಗ ಕೇಳಿದ್ರೆ ಅದನ್ನ ಹಿಂಗೆ ಆಗಿದೆ ನಾರು ಅಂತ ಹೇಳಿದ್ದಕ್ಕೆ ನಿಮ್ಮಿಂದ ಏನಾಗುತ್ತೆ ಮಾಡ್ಕೊಳ್ಳೋಗ್ರಿ, ನಮ್ಮ ನಮ್ದು ನಾವು ಕೊಟ್ಟಿರೋದು ಇಷ್ಟೇ ಅಂತ ಹೇಳ್ಬಿಟ್ಟು ಏನೇನೋ ಮಾತಾಡ್ದ. ಸರಿ ಅಂತ ಹೇಳ್ಬಿಟ್ಟು ನಮ್ಮಿಂದ ಏನಾಗುತ್ತೆ ಅಂತೇಳಿ ನಾವು ಸಂಯುಕ್ತ ಕರ್ನಾಟಕಕ್ಕೆ ಮತ್ತು ವಿಜಯ ಕರ್ನಾಟಕಕ್ಕೆ ವಿಜಯವಾಣಿ ಪೇಪರ್ಗಳಿಗೆಲ್ಲ ನೆನ್ನೆ ಬಂದಿದೆ, ಎಲ್ಲ ಹಾಕ್ಸಿದ್ದೀವಿ, ಎಲ್ರಿಗೂ ತಿಳಿಸಿದ್ದೀವಿ. ತೋಟಗಾರಿಕೆ ಅವ್ರಿಗೂ ಹೇಳಿದ್ದೀವಿ, ದೇವಾನಂದ ಅಂತೇಳಿ ನಮ್ಮ ಪ್ರೆಸ್ ರಿಪೋರ್ಟ್ ಇದ್ದಾರೆ, ಅವ್ರಿಗೂ ಕೂಡ ತಿಳಿಸಿದ್ದೀವಿ. ಮತ್ತು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಬೇಕು ಅಂತ ಕೂಡ ನಾವೆಲ್ಲ ತೀರ್ಮಾನ ತಗೊಂಡಿದ್ದೀವಿ. ನಮ್ಮ ಇವರು ರೈತ ಸಂಘದ ನಾರಾಯಣ ಸ್ವಾಮಿ ಅವರನ್ನು ಮತ್ತು ನಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರೆ. ಇವತ್ತು ನಮ್ಮ ತೋಟದಲ್ಲಿ ಬಂದೆಲ್ಲ ವಿಚಾರಣೆ ಮಾಡಿದ್ದಾರೆ. ಅವ್ರಿಗೂ ಗೊತ್ತು ಎಷ್ಟು ಖರ್ಚಾಗಿದೆ, ರೈತರಿಗೆ ಇವತ್ತಿನ ಪರಿಸ್ಥಿತಿಯಲ್ಲಿ ಎಷ್ಟು ಬಾಧೆ ಇದೆ ಅನ್ನೋದು ಎಲ್ರಿಗೂ ಗೊತ್ತಾಗ್ತಾ ಇದೆ. ನಮ್ಗೆ ಎಷ್ಟು ನೋವಾಗ್ತಾ ಇದೆ ಅನ್ನೋದು ನಮಗೂ ಅನುಭವ ಆಗ್ತಾ ಇದಾಗ್ತಾ ಇದೆ. ಅದಕ್ಕೋಸ್ಕರ ಇವ್ರನ್ನ ಯಾವುದೇ ಒಂದು ಎಲ್ಲ ಇಲಾಖೆಗಳು ಕೂಡ ಅಷ್ಟೇನೆ ಹೇಳೋದು, ಈ ಒಂದು ಕಠಿಣವಾದ ಕ್ರಮ ತೆಗೆದುಕೊಳ್ಬೇಕು. ಮತ್ತು ನಮ್ಮ ರೈತರಿಗೆ ಏನು ಕಷ್ಟ ಆಗಿದೆ ಅದು ಪರಿಹಾರ ನಾವು ಕಟ್ ಖಂಡಿತವಾಗಿ ನೀವು ಕಟ್ಕೊಡ್ಬೇಕಂತೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ವ್ಯವಸಾಯ ಮನೆ ಮಕ್ಕಳೆಲ್ಲ ವಿಷ ಕುಡಿದು ಸಾಯ ಅನ್ನೋ ಒಂದು ಗಾದೆಯಂತೆ ಇತ್ತೀಚೆಗೆ ಪರವಾನಗಿ ಇಲ್ಲದ ಅಕ್ರಮ ನರ್ಸರಿಗಳ ಅಟ್ಟಹಾಸ ಮತ್ತು ನಕಲಿ ಬಿತ್ತನೆ ಬೀಜ ಕಂಪನಿಗಳ ಬೇಜವಾಬ್ದಾರಿಯಿಂದ ಇವತ್ತು ರೈತ ಕಷ್ಟಪಟ್ಟು ಬೇಸಿಗೆಯಲ್ಲಿ ಏನು ಈ ಒಂದು ತಾಪಮಾನದಲ್ಲಿ ಕಷ್ಟಪಟ್ಟು ಸಾಲ ಮಾಡಿ, ನಮ್ಮ ರೈತ ಮಹಿಳೆ ಹೇಳ್ತಾಯಿದ್ರು, ನನ್ನ ಒಡವೆ ಕೂಡ ಸಹ ಎತ್ಕೊಂಡೋಗಿಟ್ಟು ಇವತ್ತು ಇದು ನಾವು ಬೆಳೆ ಮಾಡಿದ್ದೀವಿ. ಆದರೆ ಈ ಒಂದು ಪಪ್ಪಾಯಿ ಗಿಡ ನಾಲ್ಕು ತಿಂಗಳಾದರೂ ಕಾಯಿ ಬಿಡ್ತಾ ಇಲ್ಲ. ಈ ಒಂದು ಜಾತಿ ಅಂದರೆ ದೆಹಲಿ ಪಂದ್ರ ಹದಿನೈದು ಅಂತೇಳಿ ಈ ಜಾತಿಯನ್ನು ಇದೇ ಸ್ಥಳೀಯವಾಗಿ, ಅದು ಏನು ಶಿಕ್ಷಕರಂತೆ ಅವರು ಶಿಕ್ಷಕರಾಗಿ ಇನ್ನು ಯಾವ ರೀತಿ ಮಕ್ಕಳಿಗೆ ಪಾಠ ಮಾಡ್ತಾರಂತ ಗೊತ್ತಿಲ್ಲ. ಒಬ್ಬ ರೈತನಿಗೆ ಮೋಸ ಮಾಡಿ ಶಿಕ್ಷಕರು ಇನ್ನು ಯಾವ ರೀತಿ ಹಣ ಸಂಪಾದನೆ ಮಾಡಬೇಕು ಅಕ್ರಮದಲ್ಲಿ ಅಂತ ಏನು ಗೊತ್ತಾಗ್ತಾ ಇಲ್ಲ. ಅವರು ನರ್ಸರಿ ಮಡಿಗೆ ಈ ಒಂದು ನಾರನ್ನು ಕೊಟ್ಟು ಅವರು ಈ ನಾರು ಕೊಟ್ಟಿದ್ದಾರೆ, ನಾವು ಒಪ್ಕೊತೀವಿ. ಯಾಕಂದರೆ ನಿಮ್ಮ ಮೇಲೆ ನಂಬಿಕೆ ಐತೆ, ನಾವು ಬಿಲ್ಲು ಕೊಡಲಿಲ್ಲ. ಬಿಲ್ಲು ಕೂಡ ಕೇಳಿದಾಗ ನೀವು ಗುಣಮಟ್ಟದ ನಾವು ಇದು ಏನು ಪರಂಗಿ ನಾರು ಕೊಟ್ಟಿದ್ದೀರಾ, ನಾವು ಬೆಳಿತೀವಿ, ಅದು ಈ ಬೇಸಿಗೆಯಲ್ಲಿ ಏನೋ ಒಂದು ನಾಲ್ಕು ಆಗ್ತದೆ ಅಂತೇಳಿ ಕಷ್ಟಪಟ್ಟು ಬೆಳೆದಿರುವಂತಹ ನಮ್ಮ ಧನಂಜಯ್ ಮತ್ತು ಚಿನ್ನಪ್ಪನವ್ರ ತೋಟ ಇವತ್ತೇನಾಗಿದೆ, ಸಂಪೂರ್ಣ ಹಂಡು ತಳಿಯ ಒಂದು ಸಸಿಗಳನ್ನು ನೀಡಿದ್ದಾರೆ. ಆದರೆ ಆ ಒಂದು ಕಂಪನಿಗಳ ಬೀಜ ಕಂಪನಿಗಳ ಬೇಜವಾಬ್ದಾರಿ ಮತ್ತು ಪರವಾನಗಿ ಈ ನರ್ಸರಿಗಳ ಅಟ್ಟಹಾಸಕ್ಕೆ ಇವತ್ತು ರೈತರಿಂದ ಎಷ್ಟು ಬಲಿ ಆಗ್ಬೇಕಂತಲೂ ಗೊತ್ತಾಗ್ತಾ ಇಲ್ಲ. ಈ ಕೂಡಲೇ ನಾವು ಮೊನ್ನೆ ತೋಟಗಾರಿಕೆ ಅಧಿಕಾರಿಗಳು ಮಂಡಿಸುವ ಜೊತೆಗೆ ಈ ಕೂಡಲೇ ಏನು ಇವತ್ತು ಕಷ್ಟಪಟ್ಟು ಬೇಸಿಗೆಯಲ್ಲಿ ಏನು ಕರೆಂಟ್ ಇರಲ್ಲ, ರಾತ್ರಿ ವೇಳೆ ಮನೆಗಳನ್ನ ಬಿಟ್ಟು ಬೋರ್ವೆಲ್ಗಳ ಹತ್ರ ಸಂಸಾರ ಮಾಡಿ ಆ ಬೆಳೆಯನ್ನು ರಕ್ಷಣೆ ಮಾಡಿಕೊಂಡು ಇನ್ನೇನು ಕೈ ಇರುವ ಸಮಯದಲ್ಲಿ ಈ ರೀತಿ ನಷ್ಟವನ್ನು ತುಂಬಿಕೊಡೋರು ಯಾರು? ಒಂದು ಕಡೆ ಜಿಲ್ಲಾಡಳಿತ ಬೇಜವಾಬ್ದಾರಿ ಇರ್ತದೆ, ಇನ್ನೊಂದು ಕಡೆ ತೋಟಗಾರಿಕೆ ಸಚಿವರು, ಕೃಷಿ ಸಚಿವರು ರೈತರಂದರೆ ಅಲರ್ಜಿ. ಅವರೇನಂದರೆ ನಕಲಿ ಬಹುರಾಷ್ಟ್ರೀಯ ಕಂಪನಿಗಳ ಜೊತೆ ಶಾಮೀಲು. ಈ ಒಂದು ಇಬ್ಬರು ಪ್ರಗತಿಪರ ರೈತರಿಗೆ ಏನು ನಷ್ಟ ಇದೆ, ನನ್ನ ಪ್ರಕಾರ ಕನಿಷ್ಠ ಅಂದರೆ ಆರು ಲಕ್ಷ ರೂಪಾಯಿ ನಷ್ಟ ಆಗಿದೆ. ಆ ಆರು ಲಕ್ಷ ರೂಪಾಯಿ ನಷ್ಟವನ್ನು ಶಿಕ್ಷಕರಾಗಿರುವಂತಹ ನರ್ಸರಿ ಹೊಂದಿರುವಂತಹ ಬಾಬು ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಅವರಿಂದ ಇವರಿಗೆ ಪರಿಹಾರ ಕೊಡಿಸಲೇಬೇಕು. ಇಲ್ಲವಾದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ನಾವು ಮೂರು ದಿನ ಕಾಲ ಮೂರು ದಿನ ಒಳಗಡೆ ಕೊಡಿಲ್ಲ ಅಂದರೆ ಸೋಮವಾರ ಕಾನೂನಿನ ಪ್ರಕಾರ ಪರ ನಾವು ಪರ್ಮಿಷನ್ ತಗೊಂಡು ಆ ನರ್ಸರಿಯನ್ನು ಮಾಲೀಕರಾದ ಬಾಬು ಅವರ ನರ್ಸರಿ ಮುಂದೆ ನಾವು ಹೋರಾಟ ಮಾಡುವ ಮುಖಾಂತರ ಆ ರಾತ್ರಿ ಆಗಲಿ ಮನೆ ಜಿಲ್ಲಾಧಿಕಾರಿಗಳು ಬರೋವರೆಗೂ ನಾವು ಬಿಡೋದಿಲ್ಲ. ನೊಂದ ರೈತರಿಗೆ ಪರಿಹಾರ ಸಿಗಲೇಬೇಕು. ಅವರ ಕಷ್ಟಕ್ಕೆ ತಕ್ಕಂಗೆ ಪರಿಹಾರ ಕೊಡದೇ ಇದ್ದರೆ ಆ ಒಂದು ನರ್ಸರಿ ಮಾಲೀಕರ ಒಂದು ಆಸ್ತಿಯನ್ನು ಹರಾಜು.
ಪರಿಹಾರ ಬೇಕು, ನಮ್ಮ ರೈತರು ಉಳಿಬೇಕಂತೇಳಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ ಎಲ್ಲ.
ಮುಳಬಾಗಲು ತಾಲೂಕು ಆವಣಿ ಹೋಬಳಿ ಅಂಗೊಂಡಹಳ್ಳಿ ಗ್ರಾಮದ ಧನಂಜಯ್ ರವರು ಬುಡ್ದೇರ್ ಗ್ರಾಮದ ಬಾಬು ಅನ್ನೋ ಅಂಥವ್ರ ಹತ್ರ ಪಪಾಯ ಸಸಿಗಳನ್ನು ತಂದು ನಾಟಿ ಮಾಡಿದ್ದಾರೆ. ಡಿಸೆಂಬರ್ ಇಪ್ಪತ್ತೈದು ಇಪ್ಪತ್ತಾರನೇ ತಾರೀಕು ನಾಟಿ ಮಾಡಿದ್ದಾರೆ. ಸುಮಾರು ನಾಲ್ಕು ತಿಂಗಳು ಕಳೆದಿದೆ ಇದಕ್ಕೆ. ಇಷ್ಟೊತ್ತಿಗೆ ಇದು ಚೆನ್ನಾಗಿ ಹೂ ಬಿಟ್ಟು ಕಾಯಿ ಕಚ್ಚಬೇಕಾಗಿತ್ತು. ಆದರೆ ಈಗ ನಾವಿಲ್ಲಿ ಪರಿಶೀಲನೆ ಮಾಡಿದಾಗ ಏನಾಗಿದೆ ಅಂದರೆ, ಎಲ್ಲ ಗಂಡು ಹೂವುಗಳು ಬರ್ತಾ ಇದೆ, ಯಾವುದು ಹೆಣ್ಣು ಹೂವು ಬರ್ತಾ ಇಲ್ಲ. ಈ ಗಂಡು ಹೂವುಗಳಲ್ಲಿ ಯಾವುದೇ ಕಾಯಿ ಬರೋದಿಲ್ಲ. ಇದು ಬರೀ ಪರಾಗಸ್ಪರ್ಶಕ್ಕಷ್ಟೇ ಇದು ಉಪಯೋಗ ಆಗುತ್ತೆ. ಸೊ ಈ ಯಾವ ಗಿಡಗಳಲ್ಲೂ ಸಹಿತ ಒಂದು ಕಾಯಿ ಬಿಡೋದಿಲ್ಲ. ಇದು ಸಂಪೂರ್ಣವಾಗಿ ರೈತರಿಗೆ ನಷ್ಟ ಆಗುತ್ತಾ ಇದೆ. ಸೊ ಸಾಮಾ ಪಪಾಯ ಗಿಡದಲ್ಲಿ ಸಾಮಾನ್ಯವಾಗಿ ಈ ಜಾತಿಗಳಲ್ಲಿ ನೂರು ಹೆಣ್ಣು ಗಿಡಗಳಿಗೆ ಹತ್ತು ಗಂಡು ಗಿಡ ಇರಬೇಕು ಅಂತ ಒಂದು ತತ್ವ ಇದೆ. ಬಟ್ ಇಲ್ಲಿ ನೋಡಿದ್ರೆ ನೂರಕ್ಕೂ ನೂರು ಗಂಡು ಗಿಡನೇ ಇರುವಂಥದ್ದೊಂದು ಆಗಿದೆ. ಇದು ಸಂಪೂರ್ಣವಾಗಿ ಬೀಜ ಕೊಟ್ಟಿರೋ ಒಂದು ಮತ್ತು ನರ್ಸರಿ ಮಾಡಿರುವಂಥವ್ರದ್ದು ನೂರಕ್ಕೆ ನೂರರಷ್ಟು ತಪ್ಪಿದೆ. ರೈತರು ಇಲ್ಲಿ ಉತ್ತಮವಾಗಿ ಸಾಕಷ್ಟು ಭೂಮಿಯನ್ನು ಸಿದ್ಧಪಡಿಸಿ ಗೊಬ್ಬರಗಳು ಬೇಸಾಯಗಳಾಕಿ ಔಷಧಿಗಳು ಹೊಡೆದು ಗಿಡಗಳನ್ನ ಚೆನ್ನಾಗಿ ಪೋಷಣೆ ಮಾಡಿದರೆ ಗಿಡಗಳ ಬೆಳವಣಿಗೆ ತುಂಬ ಚೆನ್ನಾಗಿದೆ. ಆದರೆ ಎಲ್ಲ ನಿಷ್ಪ್ರಯೋಜಕವಾಗಿದೆ. ಎಲ್ಲ ಗಂಡು ಹೂಗಳು ಬಂದು ಯಾವುದೇ ರೀತಿಯಾದಂಥ ಒಂದು ಇವರಿಗೆ ಲಾಭ ಬರುವ ಅವಕಾಶ ಇಲ್ಲ. ಅದಕ್ಕಾಗಿ ರೈತರಿಗೆ ಇದನ್ನು ಕಿತ್ತು ತೆಗಿಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದಾರೆ. ಮತ್ತು ನರ್ಸರಿಯವ್ರ ಕಡೆಯಿಂದ ಯಾವುದೇ ಒಂದು ಪ್ರತಿಕ್ರಿಯೆ ಇಲ್ಲ. ಅವರು ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ, ರೈತರ ಬಗ್ಗೆ ಯಾವ ಕಾಳಜಿ ತೋರಿಸ್ತಾ ಇಲ್ಲ ನರ್ಸರಿಯವರು. ಸೊ ಈಗ ನಾವು ನರ್ಸರಿಯವ್ರದ್ದೆಲ್ಲ ಡೀಟೇಲ್ಸ್ ತೆಗೆದು.